ಟ್ರಂಪ್ ಮತ್ತೊಂದು ಶಾಕಿಂಗ್ ನಿರ್ಧಾರ, ವಿದೇಶಗಳಿಗೆ ಅಮೆರಿಕದ ನೆರವು ಬಂದ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಶುರು ಮಾಡಿರುವ ಆಟ ಈಗ ಇಡೀ ವಿಶ್ವವನ್ನೇ ಬಾಧಿಸುತ್ತಿದೆ. ಅಕ್ರಮ ವಲಸಿಗರ ವಿರುದ್ಧ ಕಠಿಣ ನೀತಿ, ವ್ಯಾಪಾರ ಸುಂಕ ಹೆಚ್ಚಳ ಸೇರಿ ಹಲವು ಶಾಕಿಂಗ್ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದ ಟ್ರಂಪ್ ಈಗ ವಿದೇಶಗಳಿಗೆ ನೀಡುತ್ತಿದ್ದ ನೆರವನ್ನ ಸ್ಥಗಿತಗೊಳಿಸಲು ಆದೇಶಿಸಿದ್ದಾರೆ. ಟ್ರಂಪ್ ಆಡಳಿತದ ಹೊಸ ಆದೇಶದಿಂದ ಇಸ್ರೇಲ್ ಹಾಗೂ ಈಜಿಪ್ಟ್ಗೆ ವಿನಾಯಿತಿ ನೀಡಲಾಗಿದೆ. ಆದರೆ ರಷ್ಯಾ ವಿರುದ್ಧ ಹೋರಾಡುತ್ತಿರುವ ಉಕ್ರೇನ್ಗೆ ಟ್ರಂಪ್ ಮರ್ಮಾಘಾತ ನೀಡಿದ್ದಾರೆ. ಇಸ್ರೇಲ್ಗೆ ವಿನಾಯಿತಿ ನೀಡಿರುವ ಟ್ರಂಪ್ ಉಕ್ರೇನ್ಗೆ ವಿನಾಯಿತಿ ನೀಡಿರುವುದು ಕುತೂಹಲ ಕೆರಳಿಸಿದ್ದು, ಪುಟಿನ್ ಪರ ನಿಂತ್ರ ಟ್ರಂಪ್ ಎಂಬ ಪ್ರಶ್ನೆ ಹುಟ್ಟುಕೊಳ್ಳುವಂತೆ ಮಾಡಿದೆ. ಹೌದು, ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಈ ಬಗ್ಗೆ ಅಧಿಕಾರಿಗಳಿಗೆ ಆದೇಶಿಸಿದ್ದು, ಟ್ರಂಪ್ ನಿರ್ದೇಶನದಂತೆ ಈ ಆದೇಶವನ್ನು ತೆಗೆದುಕೊಳ್ಳಲಾಗಿದೆ. ಈ ಮೂಲಕ ಬಹುತೇಕ ಎಲ್ಲ ವಿದೇಶಿ ನೆರವನ್ನು ಸ್ಥಗಿತಗೊಳಿಸಲು ಹಿರಿಯ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಲಾಗಿದೆ. ವಿದೇಶಿಗಳಿಗೆ ಯಾವುದೇ ಹೊಸ ನೆರವನ್ನು ಅನುಮತಿಸಬೇಡಿ, ಒಂದಿಷ್ಟು ಪರಿಶೀಲನೆ ಬಳಿಕ ಈ ಬಗ್ಗೆ ನಿಲುವನ್ನು ತೆಗೆದುಕೊಳ್ಳೋಣ ಎಂದು ರೂಬಿಯೋ ಹೇಳಿದ್ದಾರೆ. ಟ್ರಂಪ್ ರವರ ಕಾರ್ಯಸೂಚಿಗೆ ಅನುಗುಣವಾಗಿ ಕೆಲಸ ಮಾಡಿ ಎಂದು ಸೂಚಿಸಿದ್ದು, ಯಾವುದೇ ವಿದೇಶಿ ಯೋಜನೆಯನ್ನು ವಿಸ್ತರಿಸಬೇಡಿ, ಹೊಸ ಯೋಜನೆ ಘೋಷಿಸಬೇಡಿ ಎಂದು ಆದೇಶದಲ್ಲಿ ಹೇಳಲಾಗಿದೆ. ರಷ್ಯಾ ವಿರುದ್ಧ ನಿಂತಿದ್ದ ಉಕ್ರೇನ್ ಗೇಮ್ ಓವರ್. ಪುಟಿನ್ ಮುಂದೆ ಜೆಲೆನ್ಸ್ಕಿ ಮಂಡಿ ಊರ್ತಾರ. ಡೊನಾಲ್ಡ್ ಟ್ರಂಪ್ ರವರ ಈ ಆದೇಶ ಉಕ್ರೇನ್ ಮೇಲೆ ನೇರ ಪರಿಣಾಮ ಬೀರಲಿದೆ. ಜೋ ಬೈಡನ್ ಅಧ್ಯಕ್ಷರಾಗಿದ್ದಾಗ ಬಿಲಿಯನ್ ಡಾಲರ್ ಸಶಸ್ತ್ರಗಳನ್ನು ಅಮೆರಿಕದ ಮಿಲಿಟರಿ ನೆರವಿನಡಿ ಉಕ್ರೇನ್ ಪಡೆದಿತ್ತು. ಆದರೆ ಹೊಸ ಆದೇಶ ಜೆಲೆನ್ಸ್ಕಿಗೆ ದೊಡ್ಡ ಶಾಕ್ ನೀಡಿದ್ದು, ಅಮೆರಿಕದ ನೆರವು ನಿಂತರೆ ರಷ್ಯಾ ವಿರುದ್ಧ ಮಂಡಿಯೂರಿ ಕೂರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಲಿದೆ. 2022 ಫೆಬ್ರವರಿಯಿಂದ ಉಕ್ರೇನ್ಗೆ ಅಮೆರಿಕದ $66 ಬಿಲಿಯನ್ ನೆರವನ್ನು ನೀಡಿತ್ತು. ಈಗ ಆ ನೆರವನ್ನು ನಿಲ್ಲಿಸುವುದರಿಂದ ಯುದ್ಧ ನಿಲ್ಲಿಸದೆ ಉಕ್ರೇನ್ಗೆ ಬೇರೆ ದಾರಿ ಇಲ್ಲದಂತಾಗಿದೆ. ಇನ್ನು ಟ್ರಂಪ್ ಆದೇಶ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರಲಿದೆ ಎನ್ನಲಾಗುತ್ತಿದೆ. HIV AIDS ರೋಗಿಗಳಿಗೆ ಚಿಕಿತ್ಸೆ ನೀಡಲು ಅಮೆರಿಕ ಪೆಪ್ಪರ್ ಎಂಬ ಯೋಜನೆಗೆ ಆರ್ಥಿಕ ನೆರವು ನೀಡುತ್ತಿದ್ದು, ಇದರಿಂದ ಆಫ್ರಿಕಾದಲ್ಲಿರುವ ಬಹುತೇಕ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ರೆಟ್ರೋವೈರಲ್ ನಿರೋಧಕ ಔಷಧಿಗಳನ್ನು ನೀಡಲಾಗುತ್ತಿದೆ. ಆದರೆ ಈಗ ಟ್ರಂಪ್ ಆದೇಶ ಈ ಹಣಕಾಸಿನ ನೆರವಿಗೂ ಬ್ರೇಕ್ ಹಾಕಲಿದೆ. ಆದರೆ ಸುಡನ್ ಹಾಗೂ ಸಿರಿಯಾ ಸೇರಿ ಜಗತ್ತಿನ ಹಲವೆಡೆ ಸಂಭವಿಸಿದ ಬಿಕ್ಕಟ್ಟುಗಳ ಬಳಿಕ ಅಲ್ಲಿ ಅಮೆರಿಕ ತುರ್ತು ಆಹಾರ ಸಹಾಯವನ್ನು ನೀಡುತ್ತಿದೆ. ಈ ನೆರವಿಗೆ ಅಮೆರಿಕದ ವಿದೇಶಾಂಗ ಇಲಾಖೆ ವಿನಾಯಿತಿ ನೀಡಿದ್ದು, ಆಹಾರದ ನೆರವು ಮುಂದುವರಿಯಲಿದೆ. ಟ್ರಂಪ್ ಆದೇಶದಿಂದ ಅನೇಕ ರಾಷ್ಟ್ರಗಳಿಗೆ ಸಂಕಷ್ಟ.
ಪ್ರೆಸಿಡೆಂಟ್ ನೀತಿಗೆ ಅಮೆರಿಕದಲ್ಲಿ ಹಲವರ ವಿರೋಧ. ಅಮೆರಿಕದ 47ನೇ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಜನವರಿ 20ರಂದು ಅಧಿಕಾರ ಸ್ವೀಕರಿಸಿದ್ದಾರೆ. ಇದಾದ ಬಳಿಕ ಹಲವು ನಿರ್ಧಾರಗಳನ್ನು ಅವರು ತೆಗೆದುಕೊಂಡಿದ್ದು, ವಿದೇಶಗಳಿಗೆ ಬೆದರಿಕೆ ಹಾಕುವ ತಂತ್ರಕ್ಕೂ ಮುಂದಾಗಿದ್ದಾರೆ. ಅದರಲ್ಲಿ ತಮ್ಮ ವಿದೇಶಾಂಗ ನೀತಿಯ ಸ್ಥಿರತೆಯನ್ನು ಪರಿಶೀಲಿಸುವವರೆಗೆ ವಿದೇಶಿ ಅಭಿವೃದ್ಧಿ ಸಹಾಯವನ್ನು 90 ದಿನಗಳ ಕಾಲ ಸ್ಥಗಿತಗೊಳಿಸಲು ಟ್ರಂಪ್ ಆದೇಶಿಸಿದ್ದರು. ಅದಾದ ಬಳಿಕ ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ರುಬಿಯೋ ಈ ಆದೇಶ ಹೊರಡಿಸಿದ್ದಾರೆ. ಟ್ರಂಪ್ ರವರ ನೀತಿಯಿಂದ ಅನೇಕ ದೇಶಗಳು ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಜಗತ್ತಿನ ಸಾಕಷ್ಟು ದೇಶಗಳು ಅಮೆರಿಕದಿಂದ ಆರ್ಥಿಕ ನೆರವನ್ನು ಪಡೆಯುತ್ತಿದ್ದವು. ಇದರಿಂದ ಅವುಗಳ ಆರ್ಥಿಕತೆ ಮತ್ತಷ್ಟು ಕುಸಿಯುವ ಸಾಧ್ಯತೆ ಇದೆ. ಟ್ರಂಪ್ ರವರ ಈ ಆದೇಶಕ್ಕೆ ವಿರೋಧ ಕೂಡ ವ್ಯಕ್ತವಾಗಿದ್ದು, ಡೊನಾಲ್ಡ್ ಟ್ರಂಪ್ ವಿದೇಶಗಳಿಗೆ ನೆರವು ನೀಡುವ ಅಮೆರಿಕದ ದೀರ್ಘಕಾಲದ ಕಮಿಟ್ಮೆಂಟ್ ಅನ್ನು ಕೈಬಿಡುತ್ತಿದ್ದಾರೆ ಎಂದು ಆಕ್ಸ್ಫ್ಯಾಮ್ ಹೇಳಿದೆ. ಆಕ್ಸ್ಫ್ಯಾಮ್ ಅಮೆರಿಕದ ಅಧ್ಯಕ್ಷ ಅಬ್ಬಿ ಮ್ಯಾಕ್ಸ್ಕನ್ ತಮ್ಮ ಹೇಳಿಕೆಯಲ್ಲಿ, ಮಾನವೀಯ ಮತ್ತು ಅಭಿವೃದ್ಧಿಗಾಗಿ ವಿದೇಶಿಗಳಿಗೆ ನೀಡುತ್ತಿರುವ ನೆರವು ಫೆಡರಲ್ ಬಜೆಟ್ನ ಸುಮಾರು 1%ರಷ್ಟು ಮಾತ್ರ. ಇದು ಜೀವಗಳನ್ನು ಉಳಿಸುತ್ತದೆ, ರೋಗಗಳ ವಿರುದ್ಧ ಹೋರಾಡುತ್ತದೆ, ಲಕ್ಷಾಂತರ ಮಕ್ಕಳಿಗೆ ಶಿಕ್ಷಣ ನೀಡುತ್ತದೆ, ಬಡತನವನ್ನು ಕಡಿಮೆ ಮಾಡುತ್ತದೆ. ಈ ನೆರವು ನಿರಂತರ ಜಗತ್ತಿನ ಅನೇಕ ದೇಶಗಳಿಗೆ ಸಮಸ್ಯೆಯಾಗಲಿದೆ ಎಂಬರ್ಥದಲ್ಲಿ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಶಾಕ್ ಮೇಲೆ ಶಾಕ್ ನೀಡುತ್ತಲೇ ಇದ್ದು, ಈ ಶಾಕ್ಗಳು ಸದ್ಯಕ್ಕೆ ನಿಲ್ಲುವ ರೀತಿ ಕಾಣುತ್ತಿಲ್ಲ. ಅಮೆರಿಕದ ವಿದೇಶಾಂಗ ನೀತಿಯನ್ನೇ ಪುನರ್ ಪರಿಶೀಲನೆಗೆ ಮುಂದಾಗಿರುವ ಟ್ರಂಪ್ ಉಕ್ರೇನ್ ಅನ್ನು ನಡುವು ನೀರಲ್ಲಿ ಕೈಬಿಡುವಂತೆ ಕಾಣುತ್ತಿದೆ. ಟ್ರಂಪ್ ಹೊಸ ಆದೇಶದಿಂದ ಜಗತ್ತಿನಲ್ಲಿ ಏನೆಲ್ಲ ಆಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.